ನಾಳೆ ಸಂಜೆ 7:15ಕ್ಕೆ ಪ್ರಧಾನಿಯಾಗಿ ನರೇಂದ್ರ ಮೋದಿ ಪ್ರಮಾಣ ವಚನವನ್ನ ಸ್ವೀಕರಿಸಲಿದ್ದಾರೆ. ಮೋದಿ ಜೊತೆ 40ಕ್ಕೂ ಹೆಚ್ಚು ಸಂಸದರು ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸೋ ಸಾಧ್ಯತೆ ಇದೆ. ಮಿತ್ರ ಪಕ್ಷಗಳ ಜೊತೆ ಖಾತೆ ಹಂಚಿಕೆಯ ಬಗ್ಗೆ ಅಮಿತ್ ಶಾ ಮತ್ತು ಜೆಪಿ ನಡ್ಡಾ ಚರ್ಚೆ ನಡೆಸಿದ್ದಾರೆ. ಮೋದಿ ಸಂಪುಟದಲ್ಲಿ ಹೊಸ ಮುಖಗಳಿಗೆ ಆದ್ಯತೆ ನೀಡುವಂತ ಸಾಧ್ಯತೆ ಇದೆ. ಮೋದಿ 2.0 ಕ್ಯಾಬಿನೆಟ್ನಲ್ಲಿ ಇದ್ದಂತಹ 19 ಸಚಿವರಿಗೆ ಚುನಾವಣೆಯಲ್ಲಿ ಸೋಲಾಗಿದೆ. ಮೂರನೇ ಸರ್ಕಾರದಲ್ಲಿ ಹಲವು ಹೊಸ ಮುಖಗಳಿಗೆ ಅವಕಾಶ ಸಿಗುವಂತಹ ಸಾಧ್ಯತೆ ಇದೆ. 5 ಪ್ರಮುಖ ಖಾತೆಗಳನ್ನ ಬಿಜೆಪಿಯಲ್ಲೇ ಉಳಿಸಿಕೊಳ್ಳೋದಕ್ಕೆ ಬಿಜೆಪಿ ನಿರ್ಧಾರ ಮಾಡಿದೆ. ಗೃಹ, ಹಣಕಾಸು, ರಕ್ಷಣೆ, ವಿದೇಶಾಂಗ, ಕಾನೂನು ಖಾತೆಗಳು ಬಿಜೆಪಿಯಲ್ಲೇ ಉಳಿಯುತ್ತೆ. 5 ಪ್ರಮುಖ ಖಾತೆ ಉಳಿಸಿಕೊಳ್ಳೋದ್ರ ಬಗ್ಗೆ ಎನ್ಡಿಎ ನಾಯಕರಿಗೆ ಮನವರಿಕೆ ಮಾಡಿಕೊಟ್ಟಿದೆ ಬಿಜೆಪಿ. 5 ಪ್ರಮುಖ ಖಾತೆಗಳನ್ನ ತಾನೇ ಉಳಿಸಿಕೊಳ್ಳೋದಕ್ಕೆ ಬಿಜೆಪಿ ನಿರ್ಧರಿಸಿದೆ. ಮಿತ್ರ ಪಕ್ಷಗಳು ಮತ್ತು ಬಿಜೆಪಿ ಮಧ್ಯೆ ಖಾತೆ ಹಂಚಿಕೆ ಬಗ್ಗೆ ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ. 4 ಸಚಿವ ಸ್ಥಾನಕ್ಕೆ ಬೇಡಿಕೆ ಇಟ್ಟ ಎನ್ಡಿಎ, ಟಿಡಿಪಿ, ಜೆಡಿಯು ನಾಯಕರು 2 ಕ್ಯಾಬಿನೆಟ್, 2 ರಾಜ್ಯ ಖಾತೆ, ಡೆಪ್ಯೂಟಿ ಸ್ಪೀಕರ್ ಸ್ಥಾನಕ್ಕೆ ಟಿಡಿಪಿ ಬೇಡಿಕೆ ಇಟ್ಟಿದೆ. ಮೋದಿ ಕ್ಯಾಬಿನೆಟ್ನಲ್ಲಿ 3 ಸಚಿವ ಸ್ಥಾನಕ್ಕೆ ಜೆಡಿಯು ನಾಯಕರು ಬೇಡಿಕೆ ಇಟ್ಟಿದ್ದಾರೆ. ನಮಗೆ 3 ಸಚಿವ ಸ್ಥಾನ ಬೇಕು ಅಂತ. 2 ಕ್ಯಾಬಿನೆಟ್, 1 ರಾಜ್ಯ ಖಾತೆ. ನಿತೀಶ್ ಕುಮಾರ್ ಪಟ್ಟು ಹಿಡಿದಿದ್ದಾರೆ. ಟಿಡಿಪಿಗೆ 1 ಕ್ಯಾಬಿನೆಟ್, 2 ರಾಜ್ಯ ಖಾತೆ, ಜೆಡಿಯುಗೆ 1 ಕ್ಯಾಬಿನೆಟ್, 1 ರಾಜ್ಯ ಖಾತೆಗೆ ಒಪ್ಪಿಗೆ ಸಿಕ್ಕಿದೆ. ಏಕನಾಥ್ ಶಿಂದೆ ಅವರ ಶಿವಸೇನೆಗೆ 1 ಕ್ಯಾಬಿನೆಟ್, 1 ರಾಜ್ಯ ಖಾತೆ ಸಿಗುವಂತ ಸಾಧ್ಯತೆ ಇದೆ. ಚಿರಾಗ್ ಪಾಸ್ವಾನ್ ನೇತೃತ್ವದ ಎಲ್ಜೆಪಿಗೆ 1 ಕ್ಯಾಬಿನೆಟ್, 1 ರಾಜ್ಯ ಖಾತೆ ಸಿಗುವಂತ ಸಾಧ್ಯತೆ ಇದೆ. ಎನ್ಸಿಪಿ, ಅಪ್ನಾದಳ್, ಆರ್ಎಲ್ಡಿ, ಜೆಡಿಎಸ್ ತಲಾ 1 ಖಾತೆ ನೀಡೋದ್ರ ಬಗ್ಗೆ ಈಗ ಚರ್ಚೆ ಆಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನ್ಯೂಸ್ ಡೆಸ್ಕ್ ಇಂದ ಶಶಿಶೇಖರ್ ಸಂಪರ್ಕದಲ್ಲಿದ್ದಾರೆ. ಶಶಿಶೇಖರ್, ನಾಳೆ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಸಕಲ ಸಿದ್ಧತೆ ಆಗಿದೆ. ಆದ್ರೆ ಅದಕ್ಕಿಂತ ಜಾಸ್ತಿ ಈಗ ಸದ್ದು ಮಾಡ್ತಾ ಇರೋದೇ ಖಾತೆ ಹಂಚಿಕೆ. ಬಹಳ ದೊಡ್ಡ ಟಾಸ್ಕ್ ಇದು ಬಿಜೆಪಿ ಮುಂದೆ ಇರೋದು. ಯಾಕಂದ್ರೆ ಮೈತ್ರಿ ನಾಯಕರು ಪಟ್ಟು ಹಿಡಿದು ಕೂತಿದ್ದಾರೆ, ಬೇಡಿಕೆ ಇಟ್ಟಿದ್ದಾರೆ, ಇಂತಿಷ್ಟೇ ಖಾತೆ ಬೇಕು, ಇಂತಿಂತದ್ದೇ ಖಾತೆ ಬೇಕು ಅಂತ. ಸೊ ಈಗ ಯಾವ ರೀತಿಯಾದಂತಹ ಹಂಚಿಕೆ ನಡೀತಾ ಇದೆ, ಖಾತೆ ಹಂಚಿಕೆ?
ಶ್ವೇತಾ, ಕಳೆದ ಎರಡು ಬಾರಿ 2014 ಮತ್ತು 2019ರಲ್ಲಿ ಮೋದಿ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ ಖಾತೆ ಹಂಚಿಕೆಯ ಸಂಪೂರ್ಣ ಅಧಿಕಾರ ಬಿಜೆಪಿಯ ಬಳಿಯೇ ಇತ್ತು. ಬಿಜೆಪಿ ಎಲ್ಲ ಕ್ಯಾಬಿನೆಟ್ ದರ್ಜೆಯ ಸ್ಥಾನಗಳನ್ನು ತನ್ನಲ್ಲೇ ಉಳಿಸಿಕೊಂಡು ಮಿತ್ರ ಪಕ್ಷಗಳಿಗೆ ರಾಜ್ಯ ಖಾತೆಗಳನ್ನು ಕೊಡ್ತಾ ಇತ್ತು. ಆದರೆ ಈ ಬಾರಿ ಮಿತ್ರ ಪಕ್ಷಗಳ ಬೆಂಬಲದ ಅನಿವಾರ್ಯತೆಯ ಮೇಲೆ ಮೋದಿ ಸರ್ಕಾರ ರಚನೆ ಆಗ್ತಾ ಇದೆ. ಆ ಕಾರಣದಿಂದಾಗಿ ಮಿತ್ರ ಪಕ್ಷಗಳಿಗೂ ಕೂಡ ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನಗಳನ್ನು ಕೊಡಬೇಕು ಮತ್ತು ಅವರು ಬೇಡಿಕೆ ಇಡುವಂತಹ ಸ್ಥಾನಗಳನ್ನು ಪರಿಗಣನೆ ಮಾಡಿ ಖಾತೆಗಳನ್ನು ಹಂಚಿಕೆ ಮಾಡಬೇಕಾಗತ್ತೆ. ಈ ಬಾರಿ TDP ಮತ್ತು JDU ಮಧ್ಯೆ JDU ಬೆಂಬಲದೊಂದಿಗೆ NDA ಸರ್ಕಾರ ಕೇಂದ್ರದಲ್ಲಿ ಅಸ್ತಿತ್ವಕ್ಕೆ ಬರ್ತಾ ಇದೆ. ಎರಡೂ ಪಕ್ಷಗಳು ಕೂಡ ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾವೆ. ಈಗ ಕಳೆದ ಬಾರಿ 79 ಮಂತ್ರಿ ಸ್ಥಾನಗಳನ್ನು ಮೋದಿ 2.0 ಕ್ಯಾಬಿನೆಟ್ನಲ್ಲಿತ್ತು. 81 ಮಂತ್ರಿ ಸ್ಥಾನಗಳನ್ನು ಹೊಂದೋದಕ್ಕೆ ಅವಕಾಶ ಇದೆ 33% ಒಟ್ಟಾರೆ ಸಂಸದರ ಸಂಖ್ಯೆಯಲ್ಲಿ. ಈ ಬಾರಿ ಮೊದಲಿಗೆ ನರೇಂದ್ರ ಮೋದಿಯವರ ಜೊತೆ ಸುಮಾರು 40ಕ್ಕೂ ಹೆಚ್ಚು ಸಂಸದರು ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ ಅಂತ ಮಾಹಿತಿ ಇದೆ. ಹಲವು ಹೊಸ ಮುಖಗಳಿಗೆ ಈ ಬಾರಿ ಅವಕಾಶ ಸಿಗುವಂತಹ ಸಾಧ್ಯತೆ ಇದೆ. ಯಾಕಂದರೆ ಮೋದಿಯವರ ಎರಡನೇ ಸರ್ಕಾರದಲ್ಲಿದ್ದಂತಹ 19 ಸಚಿವರು ಈ ಬಾರಿಯ ಚುನಾವಣೆಯಲ್ಲಿ ಸೋಲನ್ನು ಕಂಡಿದ್ದಾರೆ. ಹಾಗಾಗಿ ಅವರ ಜಾಗವನ್ನು ಈ ಬಾರಿ ಹೊಸಬರು ತುಂಬುವಂತಹ ಸಾಧ್ಯತೆ ಇದೆ. ಬಿಜೆಪಿಯಿಂದ ರಾಜನಾಥ್ ಸಿಂಗ್, ಅಮಿತ್ ಶಾ, ನಿತಿನ್ ಗಡ್ಕರಿ ಅವರಂತಹ ನಾಯಕರು ಈ ಬಾರಿಯೂ ಕ್ಯಾಬಿನೆಟ್ನಲ್ಲಿ ಸ್ಥಾನವನ್ನು ಪಡೆದುಕೊಳ್ತಾರೆ. ಉಳಿದಂತೆ ಬಿಜೆಪಿಯಿಂದ ಯಾರು ಸ್ಥಾನವನ್ನು ಪಡಿತಾರೆ ಅನ್ನೋದು ಸ್ಪೆಕ್ಯುಲೇಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದು ಅಮಿತ್ ಶಾ ಮತ್ತು ಮೋದಿ ಅವರ ಮಟ್ಟದಲ್ಲಿ ನಿರ್ಧಾರ ಆಗುತ್ತೆ. ಇನ್ನು ಮಿತ್ರ ಪಕ್ಷಗಳು TDP 16 ಸಂಸದರನ್ನು ಹೊಂದಿದೆ. 4:1 ಅನುಪಾತದ ಅಡಿಯಲ್ಲಿ ಸಚಿವ ಸ್ಥಾನ ಬೇಕು ಅಂದರೆ 4 ಸಂಸದರಿಗೆ ಒಂದು ಸಚಿವ ಸ್ಥಾನ ಕೊಡಿ ಅಂತ ಮಿತ್ರ ಪಕ್ಷಗಳು ಕೇಳ್ತಾ ಇದ್ದಾವೆ. TDP 16 ಸಂಸದರನ್ನು ಹೊಂದಿದ್ದಾರೆ, 4 ಸ್ಥಾನಕ್ಕೆ ಬೇಡಿಕೆ ಇಡ್ತಾ ಇದೆ. 12 ಸಂಸದರಿರುವಂತಹ JDU 3 ಸ್ಥಾನಕ್ಕೆ ಬೇಡಿಕೆ ಇಡ್ತಾ ಇದೆ. 2 ಕ್ಯಾಬಿನೆಟ್ ಮತ್ತು 2 ರಾಜ್ಯ ಖಾತೆಗೆ TDP ಬೇಡಿಕೆ ಇಟ್ಟರೆ, 2 ಕ್ಯಾಬಿನೆಟ್ 1 ರಾಜ್ಯ ಖಾತೆಗೆ JDU ಬೇಡಿಕೆ ಇಡ್ತಾ ಇದೆ. ಬಿಜೆಪಿ ತಲಾ ಎರಡೂ ಪಕ್ಷಗಳಿಗೂ ಒಂದು ಕ್ಯಾಬಿನೆಟ್ ದರ್ಜೆಯ ಸಚಿವ ಸ್ಥಾನವನ್ನು ಕೊಟ್ಟು TDPಗೆ 2 ರಾಜ್ಯ ಖಾತೆ, JDUಗೆ 1 ರಾಜ್ಯ ಖಾತೆಯನ್ನು ಕೊಡುವುದಾಗಿ ಬಿಜೆಪಿ ನಾಯಕರಾದಂತಹ ಅಮಿತ್ ಶಾ ಮತ್ತು JP Nadda ಮಾತನಾಡ್ತಾ ಇದ್ದಾರೆ. TDPಗೆ ಲೋಕಸಭೆಯ ಡೆಪ್ಯೂಟಿ ಸ್ಪೀಕರ್ ಸ್ಥಾನ ಸಿಗುವಂತಹ ಸಾಧ್ಯತೆ ಇದೆ. ಲೋಕಸಭೆಯ ಸ್ಪೀಕರ್ ಸ್ಥಾನವನ್ನೇ ನಾಯ್ಡು ಅವರ ಪಕ್ಷ TDP ಕೇಳ್ತಿದೆ ಅನ್ನುವಂತಹ ಸುದ್ದಿಗಳು ಬಂದವು. ಆದರೆ ಸ್ಪೀಕರ್ ಸ್ಥಾನವನ್ನ ಯಾವುದೇ ಒಂದು ರಾಷ್ಟ್ರ ಮಟ್ಟದ ರಾಜಕೀಯ ಪಕ್ಷ ಪ್ರಾದೇಶಿಕ ಪಕ್ಷಕ್ಕೆ ಬಿಟ್ಟುಕೊಟ್ಟಂತಹ ಉದಾಹರಣೆಗಳಿಲ್ಲ. ಹಾಗಾಗಿ ಸ್ಪೀಕರ್ ಸ್ಥಾನವನ್ನು ಬಿಜೆಪಿಯೇ ಉಳಿಸಿಕೊಂಡು ಡೆಪ್ಯೂಟಿ ಸ್ಪೀಕರ್ ಸ್ಥಾನವನ್ನು TDPಗೆ ಕೊಡುವಂತಹ ಸಾಧ್ಯತೆ ಇದೆ. ಇನ್ನು LJP 5 ಸಂಸದರನ್ನು ಹೊಂದಿದೆ, ಅವರಿಗೆ ಒಂದು ಕ್ಯಾಬಿನೆಟ್ ಮತ್ತು ಒಂದು ರಾಜ್ಯ ಖಾತೆ ಸಿಗುವ ಸಾಧ್ಯತೆ ಇದೆ. ಶಿವಸೇನೆ ಶಿಂಧೆ ಬಣ 7 ಸಂಸದರನ್ನು ಹೊಂದಿದೆ, ಅವರಿಗೆ ಒಂದು ಕ್ಯಾಬಿನೆಟ್ ಮತ್ತು ಒಂದು ರಾಜ್ಯ ಖಾತೆ ಸಿಗುವ ಸಾಧ್ಯತೆ ಇದೆ. ಅಪ್ನಾದಳ ಅಪ್ನಾದಳದ ಅನುಪ್ರಿಯಾ ಪಟೇಲ್ ಮತ್ತು ಜಯಂತ್ ಚೌಧರಿ, LJPಯ ಜಯಂತ್ ಚೌಧರಿಗೆ ತಲಾ ಒಂದು ಸ್ಥಾನ ಸಿಗುತ್ತೆ. ಹವಾಮಿ ಮೋರ್ಚಾದ ಒಬ್ಬರಿಗೆ ಒಂದು ಸ್ಥಾನ ಸಿಗಬಹುದು. JDSನಿಂದ ಕರ್ನಾಟಕದಿಂದ ಕುಮಾರಸ್ವಾಮಿಯವರು ಕ್ಯಾಬಿನೆಟ್ ಸೇರುವಂತಹ ನಿಚ್ಚಳ ಸಾಧ್ಯತೆಗಳಿದ್ದಾವೆ. ಕುಮಾರಸ್ವಾಮಿ ಈಗಾಗಲೇ 2 ಬಾರಿ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಂತಹ ವ್ಯಕ್ತಿ, ಅವರಿಗೆ ರಾಜ್ಯ ಖಾತೆಯೇ ಕೊಡುವ ಸಾಧ್ಯತೆ ಇಲ್ಲ. ಅವರು ಮೋದಿಯವರ ಕ್ಯಾಬಿನೆಟ್ ದರ್ಜೆಯ, ಮೋದಿಯವರ ಸರ್ಕಾರದಲ್ಲಿ ಕ್ಯಾಬಿನೆಟ್ ದರ್ಜೆಯ ಸ್ಥಾನವನ್ನು ಪಡಿಬಹುದು ಅನ್ನುವ ಸಾಧ್ಯತೆಗಳಿದ್ದಾವೆ. ಶ್ವೇತಾ, ಒಂದೇ ಬಾರಿಗೆ ನರೇಂದ್ರ ಮೋದಿಯವರ ಜೊತೆ 40ಕ್ಕೂ ಹೆಚ್ಚು ಸಂಸದರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ. ಎರಡನೇ ಹಂತದಲ್ಲಿ ಇನ್ನೊಂದು ಬಾರಿ ಸಂಪುಟ ವಿಸ್ತರಣೆಯಾಗುತ್ತೆ ಅನ್ನುವಂತಹ ಸುದ್ದಿಗಳಿದ್ದಾವೆ. ಕರ್ನಾಟಕದ ವಿಷಯಕ್ಕೆ ಬಂದರೆ ಕುಮಾರಸ್ವಾಮಿ ಈ ಬಾರಿ ಸಚಿವರಾಗೋದು ಬಹುತೇಕ ಖಚಿತ.
Okay,
ಜೆಡಿ ಎಲ್ಲ ಒಂದೊಂದು ಸ್ಥಾನ ಗೆದ್ದಿರುವಂತಹ ಮಿತ್ರ ಪಕ್ಷಗಳಿಗೆ ಒಂದು ಸಚಿವ ಸ್ಥಾನ ಸಿಗ್ತಾ ಇದೆ. ಕರ್ನಾಟಕದಲ್ಲಿ ಕುಮಾರಸ್ವಾಮಿ ಅವರು 2 ಸಂಸದರನ್ನ ಗೆದ್ದುಕೊಂಡು JDS 2 ಸಂಸದರಿದ್ದಾರೆ, ಅವರಿಗೆ ಒಂದು ಸ್ಥಾನ ಸಿಗುವಂತಹ ಸಾಧ್ಯತೆ ಇದೆ. ಈಗಾಗಲೇ ಕೃಷಿ ಖಾತೆ ತಮಗೆ ಕೊಡಬೇಕು ಅನ್ನುವಂತಹ ಬೇಡಿಕೆಯನ್ನ ಕುಮಾರಸ್ವಾಮಿ ಇಟ್ಟಿದ್ದಾರೆ. ಕರ್ನಾಟಕದಲ್ಲಿ 2+2 ಅಥವಾ 3+2 ಫಾರ್ಮುಲಾ ವರ್ಕೌಟ್ ಆಗುವಂತಹ ಸಾಧ್ಯತೆ ಇದೆ. ಅಂದರೆ 2 ಕ್ಯಾಬಿನೆಟ್ ಅಥವಾ ಎರಡು ಕ್ಯಾಬಿನೆಟ್ ಮತ್ತು 2 ರಾಜ್ಯ ಖಾತೆ, ಅಥವಾ 3 ಕ್ಯಾಬಿನೆಟ್ ಮತ್ತು 2 ರಾಜ್ಯ ಖಾತೆ, ಈ ಫಾರ್ಮುಲಾದಲ್ಲಿ ವರ್ಕೌಟ್ ಮಾಡೋದೇ ಆದರೆ ಕುಮಾರಸ್ವಾಮಿಗೆ ಒಂದು ಸ್ಥಾನ ಸಿಕ್ಕರೆ ಉಳಿದ ಬಿಜೆಪಿಯವರಿಗೆ ರಾಜ್ಯದಿಂದ ಒಂದು ಕ್ಯಾಬಿನೆಟ್ ದರ್ಜೆ ಸಿಗಬಹುದು, ಇನ್ನೆರಡು ರಾಜ್ಯ ಖಾತೆಗಳು ರಾಜ್ಯದ ಸಂಸದರಿಗೆ ಸಿಗುವಂತಹ ಸಾಧ್ಯತೆ ಇದೆ.
yes
Shweta.
yes, thank you Shashi ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.